ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಸಪ್ತ ಮಾರುತರ ವೃತ್ತಾಂತವು ಎಂಬ ನಲವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ದಿತಿಯು ಕಶ್ಯಪನಿಂದ ಅನುಮತಿಯನ್ನು ಪಡೆದು ಶುಚಿತ್ವವನ್ನು ಪಾಲಿಸುತ್ತಾ ಸಾವಿರ ವರ್ಷಗಳವರೆಗೆ ತಪಸ್ಸನ್ನು ಮಾಡುತ್ತಾ ಇಂದ್ರನನ್ನು ಗೆಲ್ಲುವಂತಹ ಪುತ್ರನಿಗಾಗಿ ಪ್ರಯತ್ನಿಸುತ್ತಿರುವಳು. ಆ ಸಮಯದಲ್ಲಿ ಇಂದ್ರನು ಕೂಡ ಮಾತೃಸೇವೆಯನ್ನು ಮಾಡುತ್ತಾ ತನಗೆ ವೈರಿಯಾಗಲಿರುವ ಪುತ್ರನು ಆಕೆಯ ಗರ್ಭದಲ್ಲಿ ಉದಯಿಸುತ್ತಿರುವುದರಿಂದ ತನ್ನ ತಾಯಿಯಾದ ದಿತಿಯು, ಅಂದರೆ ಮಲತಾಯಿಯಾದ ದಿತಿಯು ಯಾವಾಗ ಅಶುಚಿಯಾಗುವಳೋ ಎಂದು ಕಾಯುತ್ತಿದ್ದನು. ಆ ಅಶುಚಿತ್ವವು ಉಂಟಾದ ಸಂದರ್ಭದಲ್ಲಿ ಕಶ್ಯಪನ ಮಾತಿನಂತೆ ಆಕೆಯ ಗರ್ಭವನ್ನು ಪ್ರವೇಶಿಸಿ ಆಕೆಯ ಗರ್ಭವನ್ನು ಭೇದಿಸುತ್ತಾನೆ. ಆದರೆ ತಾಯಿಯಾದ ದಿತಿಯು ಕೊಲ್ಲಬೇಡ ಎಂದು ಕೇಳಿಕೊಂಡಿದ್ದರಿಂದ ಕೆಲವು ತುಂಡುಗಳಾಗಿ ಮಾಡಿ ಆತ ಹೊರಗೆ ಬಂದು ಆಕೆಯಲ್ಲಿ ಕ್ಷಮಾಪಣೆಯನ್ನು ಕೇಳುತ್ತಾನೆ. ಆದರೆ ದಿತಿಗೂ ಗೊತ್ತು, ತಾನು ಅಶುಚಿಯಾದ ಕಾರಣದಿಂದ ತನ್ನ ಆಶಯವು ಸಿದ್ಧಿಸದೆ ಹೋಯಿತೆಂಬುದು. ಹೀಗೆ ಗರ್ಭವು ಏಳು ತುಂಡುಗಳಾಗಿ ಒಡೆದು ಹೋಗಲು ದಿತಿಯು ಬಹಳ ದುಃಖಗೊಂಡು ಇಂದ್ರನನ್ನು ಕುರಿತು ಸಮಾಧಾನದಿಂದಲೇ ಒಂದಾನೊಂದು ವಾಕ್ಯವನ್ನು ಹೇಳುವಳು. ಎಲೈ ಇಂದ್ರನೇ, ಹೀಗೆ ನನ್ನ ಗರ್ಭವು ಭೇದಿಸಲ್ಪಟ್ಟುದು ನನ್ನ ತಪ್ಪಿನಿಂದಲೇ ಹೊರತು ಇದರಲ್ಲಿ ನಿನ್ನ ಅಪರಾಧವೇನೂ ಇಲ್ಲ. ಆದರೆ ಈ ಕೆಟ್ಟು ಹೋದ ಗರ್ಭಕ್ಕೆ ಯಾವುದಾದರೂ ಒಂದು ಬಗೆಯಿಂದ ಮೇಲ್ಮೆಯುಂಟು ಮಾಡಬೇಕೆಂದು ಕೋರುತ್ತೇನೆ. ಈ ಗರ್ಭಗಳು ಸಪ್ತ ಮರುತ್ತುಗಳಿಗೂ ಪಾಲಕರಾಗಿರಲಿ. ಗಗನ, ಸ್ಪರ್ಶನ, ವಾಯು, ಅನಿಲ, ಪ್ರಾಣ, ಪ್ರಾಣೇಶ್ವರ, ಜೀವ, ಹೀಗೆ ಏಳು ವಾಯುಗಳುಂಟು. ಅವಲ್ಲದೆ ಆವಹ, ಪ್ರವಹ, ಸಂವಹ, ಉದ್ವಹ, ನಿವಹ, ಪರಿವಹ, ಪರಾವಹಗಳೆಂಬ ಸಪ್ತ ಮರುತ್ತುಗಳು ಉಂಟೆಂದು ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ಈ ರೀತಿಯಾಗಿ ಈ ಗರ್ಭಗಳು ಸಪ್ತ ಮರುತ್ತುಗಳಿಗೂ ಪಾಲಕರಾಗಿರಲಿ. ಎಲೈ ವತ್ಸನೆ, ಈ ನನ್ನ ಏಳು ಮಕ್ಕಳು ವಾತಸ್ಕಂಧ ಅಭಿಮಾನ ದೇವತೆಗಳಾಗಿ ಸಪ್ತ ಮರುತ್ತುಗಳೆಂಬ ಹೆಸರಿನಿಂದ ದಿವ್ಯ ರೂಪವುಳ್ಳವರಾಗಿ ಸ್ವರ್ಗದಲ್ಲಿ ಸಂಚರಿಸುತ್ತಿರಲಿ. ಇವರಲ್ಲಿ ಒಬ್ಬನು ಬ್ರಹ್ಮಲೋಕದಲ್ಲಿಯೂ, ಮತ್ತೊಬ್ಬನು ಇಂದ್ರಲೋಕದಲ್ಲಿಯೂ, ಮೂರನೆಯವನು ವಾಯುವೆಂಬ ಖ್ಯಾತಿಯಿಂದ ಅಂತರಿಕ್ಷದಲ್ಲಿಯೂ, ಉಳಿದ ನಾಲ್ಕು ಮಂದಿಯು ನಿನ್ನ ಅಪ್ಪಣೆಯನ್ನು ಅನುಸರಿಸಿ ನಾಲ್ಕು ದಿಕ್ಕುಗಳಲ್ಲಿಯೂ ಸಂಚರಿಸುತ್ತಿರಲಿ.
ಇವರೆಲ್ಲರೂ ದೇವಸ್ವರೂಪವನ್ನು ಹೊಂದಲಿ. ನೀನು ಗರ್ಭವನ್ನು ಭೇದಿಸುವಾಗ ಮಾ ರುದಹ ಮಾ ರುದಹ ಅಂದರೆ ಅಳಬೇಡ ಎಂದು ಕೂಗುತ್ತಿದ್ದುದರಿಂದ ಆ ಹೆಸರೇ ಇವರಿಗೆ ಲೋಕದಲ್ಲಿ ಪ್ರಖ್ಯಾತವಾಗಿರಲಿ ಎಂದಳು. ಇದನ್ನು ಕೇಳಿ ಇಂದ್ರನು ಕೈ ಮುಗಿದು ನಿಂತು, ಎಲೈ ಜನನಿ, ಇದೆಲ್ಲವೂ ನೀನು ಹೇಳಿದಂತೆಯೇ ಆಗುವುದು, ಸಂದೇಹ ಪಡಬೇಡ. ನಿನ್ನ ಮಕ್ಕಳೆಲ್ಲರೂ ದೇವತ್ವವನ್ನೇ ಹೊಂದುವರು, ನಿನಗೆ ಶುಭವಾಗಲಿ ಎಂದನು. ಹೀಗೆ ಅವರಿಬ್ಬರು ನಿಶ್ಚಯ ಮಾಡಿಕೊಂಡು ಕೃತಾರ್ಥರಾಗಿ ಸ್ವರ್ಗವನ್ನು ಬಂದು ಸೇರಿದರೆಂದು ನಾನು ಹಿಂದೆ ಹೇಳಿದ ಕಥೆಯೊಂದುಂಟು. ಎಲೈ ರಾಮನೇ, ವಿಶ್ವಾಮಿತ್ರರು ಹೇಳುತ್ತಿರುವುದು, ತಪಸ್ಸು ಮಾಡುತ್ತಿದ್ದ ತಿಥಿಯನ್ನು ಇಂದ್ರನು ಉಪಚರಿಸುತ್ತಿದ್ದ ಸ್ಥಾನವೇ ಇದು. ಇಕ್ಷ್ವಾಕು ರಾಜನಿಗೆ ಅಲಂಬಸೆ ಎಂಬ ಪತ್ನಿಯಲ್ಲಿ ಹುಟ್ಟಿ ದ ಪರಮಧಾರ್ಮಿಕನೆಂದು ಖ್ಯಾತಿ ಹೊಂದಿದ ವಿಶಾಲನೆಂಬ ರಾಜನೊಬ್ಬನು ಈ ಪಟ್ಟಣವನ್ನು ಸ್ಥಾಪಿಸಿದುದರಿಂದ ಇದಕ್ಕೆ ವಿಶಾಲೆ ಎಂಬ ಹೆಸರುಂಟಾಯಿತು. ಆ ವಿಶಾಲನಿಗೆ ಮಹಾಬಲಶಾಲಿಯಾದ ಹೇಮಚಂದ್ರನು ಪುತ್ರನಾಗಿ ಹುಟ್ಟಿದನು. ಆತನ ಮಗನು ಸೃಂಜಯನು, ಆತನ ಮಗನು ಕುಮಾರನು ಸಹದೇವನು. ಈ ವಿಶಾಲ ನಗರವೇ ಇಂದಿನ ಕಾಲದಲ್ಲಿ ಅಥವಾ ಮುಂದಿನ ಕಾಲದಲ್ಲಿ ವೈಶಾಲಿ ಎಂಬ ಹೆಸರನ್ನು ಪಡೆದಿರಬಹುದು. ಆ ಸಹದೇವನಿಂದ ಕುಶಾಶ್ವನೆಂಬುವನು ಹುಟ್ಟಿದನು. ಆತನಿಗೆ ಸೋಮದತ್ತನು, ಆ ಸೋಮದತ್ತನಿಗೆ ಕಕುಸ್ಥನು ಪುತ್ರರಾದರು. ಆ ಕಕುಸ್ಥನ ಮಗನೇ ಈ ಕಕುಸ್ಥನು ಶ್ರೀರಾಮನ ಪೂರ್ವಜನೂ ಹೌದು. ಈ ಕಾರಣದಿಂದಾಗಿಯೇ ಶ್ರೀರಾಮನಿಗೆ ಆಗಾಗ ಕಾಕುಸ್ಥನೆಂದು ಸಂಬೋಧಿಸುವುದು ಉಂಟು. ಆ ಕಕುಸ್ಥನ ಮಗನೇ ಈಗ ಈ ಪಟ್ಟಣವನ್ನು ಆಳುತ್ತಿರುವನು. ಈತನಿಗೆ ಸುಮತಿ ಎಂದು ಹೆಸರು. ಈತನು ಮಹಾಪರಾಕ್ರಮಶಾಲಿಯಾಗಿ ದೇವತೆಗಳಿಗೆ ಸಮಾನನಾಗಿ ಶತ್ರುಗಳಿಗೆ ಅಜೇಯನಾಗಿ ಖ್ಯಾತಿ ಹೊಂದಿರುವನು. ಎಲೈ ರಾಮನೇ, ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ರಾಜರು ಇಷ್ಟು ಮಂದಿ ಮಾತ್ರವೇ ಎಂದು ಸಂದೇಹ ಪಡಬೇಡ. ಆ ಇಕ್ಷ್ವಾಕುವಿನ ಅನುಗ್ರಹದಿಂದ ಆ ವಂಶದಲ್ಲಿ ಹುಟ್ಟಿದ ರಾಜರೆಲ್ಲರೂ ದೀರ್ಘಾಯಸ್ಸುಳ್ಳವರಾಗಿಯೇ ಇರುತ್ತಿದ್ದರು. ಅವರ ಧೈರ್ಯವು, ಅವರ ವೀರ್ಯವು, ಅವರ ಧರ್ಮ ಸ್ವಭಾವವು ಬಹಳ ಅತಿಶಯವಾದುದು. ಎಲೈ ವತ್ಸನೆ, ನಾವು ಈ ರಾತ್ರಿಯಲ್ಲಿ ಇಲ್ಲಿಯೇ ಸುಖವಾಗಿದ್ದು ನಾಳೆ ಪ್ರಾತಃ ಕಾಲದಲ್ಲಿ ಜನಕರಾಜನನ್ನು ನೋಡುವುದಕ್ಕೆ ಹೋಗಬಹುದು ಎಂದನು. ಆ ವಿಶಾಲ ಪಟ್ಟಣದ ಅಧಿಪತಿಯಾದ ಸುಮತಿಯು ಬಹಳ ಧಾರ್ಮಿಕನಾಗಿಯೂ ಮಹಾ ತೇಜಸ್ವಿಯಾಗಿಯೂ ಕೀರ್ತಿವಂತನಾಗಿಯೂ ಇದ್ದುದರಿಂದ ವಿಶ್ವಾಮಿತ್ರನು ತನ್ನ ಪಟ್ಟಣಕ್ಕೆ ಬಂದು ಮುಟ್ಟಿದ ವೃತ್ತಾಂತವನ್ನು ತಿಳಿದು ಋತ್ವಿಕ್ಕುಗಳನ್ನು ಬಂಧುಗಳನ್ನು ಸಂಗಡ ಕರೆದುಕೊಂಡು ಆ ವಿಶ್ವಾಮಿತ್ರನನ್ನು ಎದುರುಗೊಂಡು ಇವರಿಗೆ ನಾನಾ ವಿಧವಾದ ಸತ್ಕಾರಗಳನ್ನು ಮಾಡಿ ಕೈ ಮುಗಿದು ಕುಶಲ ಪ್ರಶ್ನೆಯನ್ನು ಕೇಳಿ ಎಲೈ ಮಹರ್ಷಿಯೇ, ಮಹಾತ್ಮನಾದ ನೀನು ನನ್ನ ದೇಶದಲ್ಲಿ ಕಾಲಿಟ್ಟುದರಿಂದ ನಾನು ಈಗ ಧನ್ಯನಾದೆನು. ಈಗಲೀಗ ನಾನು ಅನುಗ್ರಹಿಸಲ್ಪಟ್ಟೆನು. ತಮ್ಮ ದರ್ಶನವು ಪ್ರತ್ಯಕ್ಷವಾಗಿಯೇ ಈಗ ನನಗೆ ಲಭಿಸಿದುದರಿಂದ ನನ್ನಂತೆ ಭಾಗ್ಯಶಾಲಿಯು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಎಂದನು. ಇಲ್ಲಿಗೆ ನಲವತ್ತ ಏಳನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.